ಕಾಂಗ್ರೆಸ್ನಲ್ಲಿ ಅಂತೂ ಇಂತೂ ನವೆಂಬರ್ ಕ್ರಾಂತಿಯ ಕಿಡಿ ಸ್ಫೋಟಗೊಂಡೇ ಬಿಟ್ಟಿದೆ. ಯತೀಂದ್ರ ಸಿದ್ದರಾಮಯ್ಯ ಅವರ ಒಂದು ಹೇಳಿಕೆಯಿಂದಾಗಿ ಈ ಕಿಡಿ ಹೊತ್ತುಕೊಳ್ಳೋ ಲಕ್ಷಣಗಳು ಎಲ್ಲವೂ ಕೂಡ ಕಾಣ್ತಾ ಇದೆ. ಸಿದ್ದರಾಮಯ್ಯ ಟೀಮ್ನಿಂದ ಡಿಕೆಶಿಗೆ ಕೊಟ್ಟಿರ್ತಕ್ಕಂಥ ಬಿಗ್ಗೆಸ್ಟ್ ಶಾಕ್ ಇದು. ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ವಿಚಾರದಲ್ಲಿ ಸತೀಶ್ ಜಾರಕಿಹೊಳಿ ಅನ್ನೋ ಹಿಂಟ್ ಇದೆಯಲ್ಲ, ಇದನ್ನ ಬೇರೆ ಯಾರೋ ಹೇಳಿದ್ರೆ ಇಷ್ಟು ವೇಟೇಜ್ ಬರ್ತಾ ಇರ್ಲಿಲ್ಲ. ಸಿಎಂ ಪುತ್ರ ಈ ವಿಚಾರವನ್ನ ಬಹಳ ಕ್ಲಿಯರ್ ಆಗಿ ಹೇಳಿದ್ರು. ನಮ್ಮ ತಂದೆಯವರು ಈಗ ರಾಜಕೀಯದ ಆ ಒಂದ್ ರೀತಿಯ ಈ ಈ ಈ ಹಂತದ ಅಂತಿಮ ಘಟ್ಟದಲ್ಲಿದ್ದಾರೆ, ಹಾಗಾಗಿ ಮುಂದೆ ಇದನ್ನ ಲೀಡ್ ಮಾಡೋದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಸೂಕ್ತ ಅನ್ನುವಂಥ ಮಾತಿದೆಯಲ್ಲ. ಈಗ ಎಷ್ಟೇ ಅದಕ್ಕೆ ತೇಪೆ ಹಚ್ಚಿದ್ರು ಕೂಡ ಇದು ಸಿಎಂ ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂದಂಗೆ ಕೇಳಿಸುತ್ತೆ.
ಮಹಾರಾಷ್ಟ್ರದಲ್ಲಿ ಶಿಂಧೆ ಅವರ ನಡೆ ಬಹಳ ಕುತೂಹಲಕ್ಕೆ ಕಾರಣವಾಗಿತ್ತು. ಯಾವ ರೀತಿಯಾಗಿ ಅವರು ತೊರೆದು ಪಕ್ಷವನ್ನ ತೊರೆದು ಬಿಜೆಪಿಗೆ ಸೇರ್ಪಡೆ ಆದ್ರು, ಅದೇ ಮಾದರಿಯಲ್ಲಿ ಡಿ ಸಿ ಎಂ ಆಗಿರುವಂತ DK Shivakumar ಅವರು ಕೂಡ ಪಕ್ಷವನ್ನ ತೊರೆದು ಬಿಜೆಪಿಗೆ ಸೇರ್ಪಡೆಗೊಳ್ತಾರಾ? ಇಂಥ ಒಂದು ಚರ್ಚೆಗಳು ಇವತ್ತು ನಿನ್ನೆಯಿಂದಲ್ಲ, ಒಂದು ವರ್ಷದ ಹಿಂದಿನಿಂದಲೂ ಕೂಡ ಕೇಳಿ ಬರ್ತಾ ಇದೆ. ಎಚ್ ಡಿ ಕುಮಾರಸ್ವಾಮಿ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಕಾಂಗ್ರೆಸ್ನಲ್ಲಿ ಶಿಂಧೆ ಅನ್ನೋರು ಒಬ್ರು ಇರ್ತಾರೆ, ನೋಡಿ ವೆಯ್ಟ್ ಮಾಡಿ ಅಂತೇಳಿ, ಕಾಲವೇ ಉತ್ತರಿಸುತ್ತೆ ಅಂತೇಳಿ ಅವ್ರು ಹೇಳಿದ್ರು. ಈಗ ಅದೇ ರೀತಿಯಾದಂತಹ ಬೆಳವಣಿಗೆ ಆಗ್ತಾ ಇದೆ. ಮಹಾರಾಷ್ಟ್ರ ಮಾದರಿಯಲ್ಲಿ ಕರ್ನಾಟಕ ಶಿಂಧೆ ಆಗ್ತಾರಾ DK Shivakumar ಅವರು? ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ ಬಂಡಾಯ ಹೇಳ್ತಾರ? ರಾಜಕೀಯ ಪಡಸಾಲೆಯಲ್ಲಿ ಈಗ ಚರ್ಚೆಗಳಾಗ್ತಾ ಇರುವಂತದ್ದು DK Shivakumar ಅವರ ನೆಕ್ಸ್ಟ್ ಸ್ಟೆಪ್ ಏನು ಅನ್ನೋದ್ರ ಬಗ್ಗೆ ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಎಲ್ಲರ ಚಿತ್ತ ನೆಟ್ಟಿರುವಂತದ್ದು D C M D K Shivakumar ಅವರ ಮುಂದಿನ ಹೆಜ್ಜೆ ಅತ್ತ.
ಕಾಂಗ್ರೆಸ್ನಲ್ಲಿ ಅಂತೂ ಇಂತೂ ನವೆಂಬರ್ ಕ್ರಾಂತಿಯ ಕಿಡಿ ಸ್ಫೋಟಗೊಂಡೇ ಬಿಟ್ಟಿದೆ. ಯತೀಂದ್ರ ಸಿದ್ದರಾಮಯ್ಯ ಅವರ ಒಂದು ಹೇಳಿಕೆಯಿಂದಾಗಿ ಈ ಕಿಡಿ ಹೊತ್ತುಕೊಳ್ಳೋ ಲಕ್ಷಣಗಳು ಎಲ್ಲವೂ ಕೂಡ ಕಾಣ್ತಾ ಇದೆ. ಸಿದ್ದರಾಮಯ್ಯ ಟೀಮ್ನಿಂದ ಡಿಕೆಶಿಗೆ ಕೊಟ್ಟಿರ್ತಕ್ಕಂಥ ಬಿಗ್ಗೆಸ್ಟ್ ಶಾಕ್ ಇದು. ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ವಿಚಾರದಲ್ಲಿ ಸತೀಶ್ ಜಾರಕಿಹೊಳಿ ಅನ್ನೋ ಹಿಂಟ್ ಇದೆಯಲ್ಲ, ಇದನ್ನ ಬೇರೆ ಯಾರೋ ಹೇಳಿದ್ರೆ ಇಷ್ಟು ವೇಟೇಜ್ ಬರ್ತಾ ಇರ್ಲಿಲ್ಲ. ಸಿಎಂ ಪುತ್ರ ಈ ವಿಚಾರವನ್ನ ಬಹಳ ಕ್ಲಿಯರ್ ಆಗಿ ಹೇಳಿದ್ರು. ನಮ್ಮ ತಂದೆಯವರು ಈಗ ರಾಜಕೀಯದ ಆ ಒಂದ್ ರೀತಿಯ ಈ ಈ ಈ ಹಂತದ ಅಂತಿಮ ಘಟ್ಟದಲ್ಲಿದ್ದಾರೆ, ಹಾಗಾಗಿ ಮುಂದೆ ಇದನ್ನ ಲೀಡ್ ಮಾಡೋದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಸೂಕ್ತ ಅನ್ನುವಂಥ ಮಾತಿದೆಯಲ್ಲ. ಈಗ ಎಷ್ಟೇ ಅದಕ್ಕೆ ತೇಪೆ ಹಚ್ಚಿದ್ರು ಕೂಡ ಇದು ಸಿಎಂ ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂದಂಗೆ ಕೇಳಿಸುತ್ತೆ.
ಮಹಾರಾಷ್ಟ್ರದಲ್ಲಿ ಶಿಂಧೆ ಅವರ ನಡೆ ಬಹಳ ಕುತೂಹಲಕ್ಕೆ ಕಾರಣವಾಗಿತ್ತು. ಯಾವ ರೀತಿಯಾಗಿ ಅವರು ತೊರೆದು ಪಕ್ಷವನ್ನ ತೊರೆದು ಬಿಜೆಪಿಗೆ ಸೇರ್ಪಡೆ ಆದ್ರು, ಅದೇ ಮಾದರಿಯಲ್ಲಿ ಡಿ ಸಿ ಎಂ ಆಗಿರುವಂತ DK Shivakumar ಅವರು ಕೂಡ ಪಕ್ಷವನ್ನ ತೊರೆದು ಬಿಜೆಪಿಗೆ ಸೇರ್ಪಡೆಗೊಳ್ತಾರಾ? ಇಂಥ ಒಂದು ಚರ್ಚೆಗಳು ಇವತ್ತು ನಿನ್ನೆಯಿಂದಲ್ಲ, ಒಂದು ವರ್ಷದ ಹಿಂದಿನಿಂದಲೂ ಕೂಡ ಕೇಳಿ ಬರ್ತಾ ಇದೆ. ಎಚ್ ಡಿ ಕುಮಾರಸ್ವಾಮಿ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಕಾಂಗ್ರೆಸ್ನಲ್ಲಿ ಶಿಂಧೆ ಅನ್ನೋರು ಒಬ್ರು ಇರ್ತಾರೆ, ನೋಡಿ ವೇಟ್ ಮಾಡಿ ಅಂತೇಳಿ, ಕಾಲವೇ ಉತ್ತರಿಸುತ್ತೆ ಅಂತೇಳಿ ಅವ್ರು ಹೇಳಿದ್ರು. ಈಗ ಅದೇ ರೀತಿಯಾದಂತಹ ಬೆಳವಣಿಗೆ ಆಗ್ತಾ ಇದೆ. ಮಹಾರಾಷ್ಟ್ರ ಮಾದರಿಯಲ್ಲಿ ಕರ್ನಾಟಕ ಶಿಂಧೆ ಆಗ್ತಾರಾ DK Shivakumar ಅವರು? ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ ಬಂಡಾಯ ಹೇಳ್ತಾರ. ರಾಜಕೀಯ ಪಡಸಾಲೆಯಲ್ಲಿ ಈಗ ಚರ್ಚೆಗಳಾಗ್ತಾ ಇರುವಂತದ್ದು DK Shivakumar ಅವರ ನೆಕ್ಸ್ಟ್ ಸ್ಟೆಪ್ ಏನು ಅನ್ನೋದ್ರ ಬಗ್ಗೆ ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಎಲ್ಲರ ಚಿತ್ತ ನೆಟ್ಟಿರುವಂತದ್ದು D C M D K Shivakumar ಅವರ ಮುಂದಿನ ಹೆಜ್ಜೆ ಅಂತ.
ಕಾಂಗ್ರೆಸ್ನಲ್ಲಿ ಅಂತೂ ಇಂತೂ ನವೆಂಬರ್ ಕ್ರಾಂತಿಯ ಕಿಡಿ ಸ್ಫೋಟಗೊಂಡೇ ಬಿಟ್ಟಿದೆ. ಯತೀಂದ್ರ ಸಿದ್ದರಾಮಯ್ಯ ಅವರ ಒಂದು ಹೇಳಿಕೆಯಿಂದಾಗಿ ಈ ಕಿಡಿ ಹೊತ್ತುಕೊಳ್ಳೋ ಲಕ್ಷಣಗಳು ಎಲ್ಲವೂ ಕೂಡ ಕಾಣ್ತಾ ಇದೆ. ಸಿದ್ದರಾಮಯ್ಯ ಟೀಮ್ನಿಂದ ಡಿಕೆಶಿಗೆ ಕೊಟ್ಟಿರ್ತಕ್ಕಂಥ ಬಿಗ್ಗೆಸ್ಟ್ ಶಾಕ್ ಇದು. ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ವಿಚಾರದಲ್ಲಿ ಸತೀಶ್ ಜಾರಕಿಹೊಳಿ ಅನ್ನೋ ಹಿಂಟ್ ಇದೆಯಲ್ಲ, ಇದನ್ನ ಬೇರೆ ಯಾರೋ ಹೇಳಿದ್ರೆ ಇಷ್ಟು ವೇಟೇಜ್ ಬರ್ತಾ ಇರ್ಲಿಲ್ಲ. ಸಿಎಂ ಪುತ್ರ ಈ ವಿಚಾರವನ್ನ ಬಹಳ ಕ್ಲಿಯರ್ ಆಗಿ ಹೇಳಿದ್ರು. ನಮ್ಮ ತಂದೆಯವರು ಈಗ ರಾಜಕೀಯದ ಆ ಒಂದ್ ರೀತಿಯ ಈ ಈ ಈ ಹಂತದ ಅಂತಿಮ ಘಟ್ಟದಲ್ಲಿ ಇದ್ದಾರೆ, ಹಾಗಾಗಿ ಮುಂದೆ ಇದನ್ನ ಲೀಡ್ ಮಾಡೋದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಸೂಕ್ತ ಅನ್ನುವಂತ ಮಾತಿದೆಯಲ್ಲ. ಈಗ ಎಷ್ಟೇ ಅದಕ್ಕೆ ತೇಪೆ ಹಚ್ಚಿದ್ರು ಕೂಡ ಇದು ಸಿಎಂ ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂದಂಗೆ ಕೇಳಿಸುತ್ತೆ.
ಮಹಾರಾಷ್ಟ್ರದಲ್ಲಿ ಶಿಂಧೆ ಅವರ ನಡೆ ಬಹಳ ಕುತೂಹಲಕ್ಕೆ ಕಾರಣವಾಗಿತ್ತು. ಯಾವ ರೀತಿಯಾಗಿ ಅವರು ತೊರೆದು ಪಕ್ಷವನ್ನ ತೊರೆದು ಬಿಜೆಪಿಗೆ ಸೇರ್ಪಡೆ ಆದ್ರು, ಅದೇ ಮಾದರಿಯಲ್ಲಿ ಡಿ ಸಿ ಎಂ ಆಗಿರುವಂತ DK Shivakumar ಅವರು ಕೂಡ ಪಕ್ಷವನ್ನ ತೊರೆದು ಬಿಜೆಪಿಗೆ ಸೇರ್ಪಡೆಗೊಳ್ತಾರಾ? ಇಂಥ ಒಂದು ಚರ್ಚೆಗಳು ಇವತ್ತು ನಿನ್ನೆಯಿಂದಲ್ಲ, ಒಂದು ವರ್ಷದ ಹಿಂದಿನಿಂದಲೂ ಕೂಡ ಕೇಳಿ ಬರ್ತಾ ಇದೆ. ಎಚ್ ಡಿ ಕುಮಾರಸ್ವಾಮಿ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಕಾಂಗ್ರೆಸ್ನಲ್ಲಿ ಶಿಂಧೆ ಅನ್ನೋರು ಒಬ್ರು ಇರ್ತಾರೆ, ನೋಡಿ ವೇಟ್ ಮಾಡಿ ಅಂತೇಳಿ, ಕಾಲವೇ ಉತ್ತರಿಸುತ್ತೆ ಅಂತೇಳಿ ಅವ್ರು ಹೇಳಿದ್ರು. ಈಗ ಅದೇ ರೀತಿಯಾದಂತಹ ಬೆಳವಣಿಗೆ ಆಗ್ತಾ ಇದೆ. ಮಹಾರಾಷ್ಟ್ರ ಮಾದರಿಯಲ್ಲಿ ಕರ್ನಾಟಕ ಶಿಂಧೆ ಆಗ್ತಾರಾ DK Shivakumar ಅವರು? ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ ಬಂಡಾಯ ಹೇಳ್ತಾರ. ರಾಜಕೀಯ ಪಡಸಾಲೆಯಲ್ಲಿ ಈಗ ಚರ್ಚೆಗಳಾಗ್ತಾ ಇರುವಂತದ್ದು DK Shivakumar ಅವರ ನೆಕ್ಸ್ಟ್ ಸ್ಟೆಪ್ ಏನು ಅನ್ನೋದ್ರ ಬಗ್ಗೆ ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಎಲ್ಲರ ಚಿತ್ತ ನೆಟ್ಟಿರುವಂತದ್ದು D C M D K Shivakumar ಅವರ ಮುಂದಿನ ಹೆಜ್ಜೆ ಅಂತ.
ಕಾಂಗ್ರೆಸ್ನಲ್ಲಿ ಅಂತೂ ಇಂತೂ ನವೆಂಬರ್ ಕ್ರಾಂತಿಯ ಕಿಡಿ ಸ್ಫೋಟಗೊಂಡೇ ಬಿಟ್ಟಿದೆ. ಯತೀಂದ್ರ ಸಿದ್ದರಾಮಯ್ಯ ಅವರ ಒಂದು ಹೇಳಿಕೆಯಿಂದಾಗಿ ಈ ಕಿಡಿ ಹೊತ್ತುಕೊಳ್ಳೋ ಲಕ್ಷಣಗಳು ಎಲ್ಲವೂ ಕೂಡ ಕಾಣ್ತಾ ಇದೆ. ಸಿದ್ದರಾಮಯ್ಯ ಟೀಮ್ನಿಂದ ಡಿಕೆಶಿಗೆ ಕೊಟ್ಟಿರ್ತಕ್ಕಂಥ ಬಿಗ್ಗೆಸ್ಟ್ ಶಾಕ್ ಇದು. ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ವಿಚಾರದಲ್ಲಿ ಸತೀಶ್ ಜಾರಕಿಹೊಳಿ ಅನ್ನೋ ಹಿಂಟ್ ಇದೆಯಲ್ಲ, ಇದನ್ನ ಬೇರೆ ಯಾರೋ ಹೇಳಿದ್ರೆ ಇಷ್ಟು ವೇಟೇಜ್ ಬರ್ತಾ ಇರ್ಲಿಲ್ಲ. ಸಿಎಂ ಪುತ್ರ ಈ ವಿಚಾರವನ್ನ ಬಹಳ ಕ್ಲಿಯರ್ ಆಗಿ ಹೇಳಿದ್ರು. ನಮ್ಮ ತಂದೆಯವರು ಈಗ ರಾಜಕೀಯದ ಒಂದ್ ರೀತಿಯ ಈ ಈ ಈ ಹಂತದ ಅಂತಿಮ ಘಟ್ಟದಲ್ಲಿದ್ದಾರೆ. ಹಾಗಾಗಿ ಮುಂದೆ ಇದನ್ನ ಲೀಡ್ ಮಾಡೋದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಸೂಕ್ತ ಅನ್ನುವಂಥ ಮಾತಿದೆಯಲ್ಲ, ಈಗ ಎಷ್ಟೇ ಅದಕ್ಕೆ ತೇಪೆ ಹಚ್ಚಿದ್ರು ಕೂಡ ಇದು ಸಿಎಂ ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂದಂಗೆ ಕೇಳಿಸುತ್ತೆ.
ಮಹಾರಾಷ್ಟ್ರದಲ್ಲಿ ಶಿಂಧೆ ಅವರ ನಡೆ ಬಹಳ ಕುತೂಹಲಕ್ಕೆ ಕಾರಣವಾಗಿದೆ. ಯಾವ ರೀತಿಯಾಗಿ ಅವರು ತೊರೆದು ಪಕ್ಷವನ್ನ ತೊರೆದು ಬಿಜೆಪಿಗೆ ಸೇರ್ಪಡೆ ಆದ್ರು, ಅದೇ ಮಾದರಿಯಲ್ಲಿ ಡಿ ಸಿ ಎಂ ಆಗಿರುವಂತ DK Shivakumar ಅವರು ಕೂಡ ಪಕ್ಷವನ್ನ ತೊರೆದು ಬಿಜೆಪಿಗೆ ಸೇರ್ಪಡೆಗೊಳ್ತಾರಾ? ಇಂಥ ಒಂದು ಚರ್ಚೆಗಳು ಇವತ್ತು ನಿನ್ನೆಯಿಂದಲ್ಲ, ಒಂದು ವರ್ಷದ ಹಿಂದಿನಿಂದಲೂ ಕೂಡ ಕೇಳಿ ಬರ್ತಾ ಇದೆ. ಎಚ್ ಡಿ ಕುಮಾರಸ್ವಾಮಿ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಕಾಂಗ್ರೆಸ್ನಲ್ಲಿ ಶಿಂಧೆ ಅನ್ನೋರು ಒಬ್ರು ಇರ್ತಾರೆ, ನೋಡಿ ವೇಟ್ ಮಾಡಿ ಅಂತೇಳಿ, ಕಾಲವೇ ಉತ್ತರಿಸುತ್ತೆ ಅಂತೇಳಿ ಅವ್ರು ಹೇಳಿದ್ರು. ಈಗ ಅದೇ ರೀತಿಯಾದಂತಹ ಬೆಳವಣಿಗೆ ಆಗ್ತಾ ಇದೆ. ಮಹಾರಾಷ್ಟ್ರ ಮಾದರಿಯಲ್ಲಿ ಕರ್ನಾಟಕ ಶಿಂಧೆ ಆಗ್ತಾರಾ DK Shivakumar ಅವರು? ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ ಬಂಡಾಯ ಹೇಳ್ತಾರ? ರಾಜಕೀಯ ಪಡಸಾಲೆಯಲ್ಲಿ ಈಗ ಚರ್ಚೆಗಳಾಗ್ತಾ ಇರುವಂತದ್ದು DK Shivakumar ಅವರ ನೆಕ್ಸ್ಟ್ ಸ್ಟೆಪ್ ಏನು ಅನ್ನೋದ್ರ ಬಗ್ಗೆ ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಎಲ್ಲರ ಚಿತ್ತ ನೆಟ್ಟಿರುವಂತದ್ದು D C M D K Shivakumar ಅವರ ಮುಂದಿನ ಹೆಜ್ಜೆ ಅಂತ.
ಕಾಂಗ್ರೆಸ್ನಲ್ಲಿ ಅಂತೂ ಇಂತೂ ನವೆಂಬರ್ ಕ್ರಾಂತಿಯ ಕಿಡಿ ಸ್ಫೋಟಗೊಂಡೇ ಬಿಟ್ಟಿದೆ. ಯತೀಂದ್ರ ಸಿದ್ದರಾಮಯ್ಯ ಅವರ ಒಂದು ಹೇಳಿಕೆಯಿಂದಾಗಿ ಈ ಕಿಡಿ ಹೊತ್ತುಕೊಳ್ಳೋ ಲಕ್ಷಣಗಳು ಎಲ್ಲವೂ ಕೂಡ ಕಾಣ್ತಾ ಇದೆ. ಸಿದ್ದರಾಮಯ್ಯ ಟೀಮ್ನಿಂದ ಡಿಕೆಶಿಗೆ ಕೊಟ್ಟಿರ್ತಕ್ಕಂಥ ಬಿಗ್ಗೆಸ್ಟ್ ಶಾಕ್ ಇದು. ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ವಿಚಾರದಲ್ಲಿ ಸತೀಶ್ ಜಾರಕಿಹೊಳಿ ಅನ್ನೋ ಹಿಂಟ್ ಇದೆಯಲ್ಲ, ಇದನ್ನ ಬೇರೆ ಯಾರೋ ಹೇಳಿದ್ರೆ ಇಷ್ಟು ವೇಟೇಜ್ ಬರ್ತಾ ಇರ್ಲಿಲ್ಲ. ಸಿಎಂ ಪುತ್ರ ಈ ವಿಚಾರವನ್ನ ಬಹಳ ಕ್ಲಿಯರ್ ಆಗಿ ಹೇಳಿದ್ರು. ನಮ್ಮ ತಂದೆಯವರು ಈಗ ರಾಜಕೀಯದ ಆ ಒಂದ್ ರೀತಿಯ ಈ ಈ ಈ ಹಂತದ ಅಂತಿಮ ಘಟ್ಟದಲ್ಲಿದ್ದಾರೆ, ಹಾಗಾಗಿ ಮುಂದೆ ಇದನ್ನ ಲೀಡ್ ಮಾಡೋದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಸೂಕ್ತ ಅನ್ನುವಂಥ ಮಾತಿದೆಯಲ್ಲ, ಈಗ ಎಷ್ಟೇ ಅದಕ್ಕೆ ತೇಪೆ ಹಚ್ಚಿದ್ರು ಕೂಡ ಇದು ಸಿಎಂ ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂದಂಗೆ ಕೇಳಿಸುತ್ತೆ.
ಮಹಾರಾಷ್ಟ್ರದಲ್ಲಿ ಶಿಂಧೆ ಅವರ ನಡೆ ಬಹಳ ಕುತೂಹಲಕ್ಕೆ ಕಾರಣವಾಗಿದೆ. ಯಾವ ರೀತಿಯಾಗಿ ಅವರು ತೊರೆದು ಪಕ್ಷವನ್ನ ತೊರೆದು ಬಿಜೆಪಿಗೆ ಸೇರ್ಪಡೆ ಆದ್ರು, ಅದೇ ಮಾದರಿಯಲ್ಲಿ ಡಿ ಸಿ ಎಂ ಆಗಿರುವಂತ DK Shivakumar ಅವರು ಕೂಡ ಪಕ್ಷವನ್ನ ತೊರೆದು ಬಿಜೆಪಿಗೆ ಸೇರ್ಪಡೆಗೊಳ್ತಾರಾ? ಇಂಥ ಒಂದು ಚರ್ಚೆಗಳು ಇವತ್ತು ನಿನ್ನೆಯಿಂದಲ್ಲ, ಒಂದು ವರ್ಷದ ಹಿಂದಿನಿಂದಲೂ ಕೂಡ ಕೇಳಿ ಬರ್ತಾ ಇದೆ. ಎಚ್ ಡಿ ಕುಮಾರಸ್ವಾಮಿ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಕಾಂಗ್ರೆಸ್ನಲ್ಲಿ ಶಿಂಧೆ ಅನ್ನೋರು ಒಬ್ರು ಇರ್ತಾರೆ, ನೋಡಿ ವೇಟ್ ಮಾಡಿ ಅಂತೇಳಿ, ಕಾಲವೇ ಉತ್ತರಿಸುತ್ತೆ ಅಂತೇಳಿ ಅವ್ರು ಹೇಳಿದ್ರು. ಈಗ ಅದೇ ರೀತಿಯಾದಂತಹ ಬೆಳವಣಿಗೆ ಆಗ್ತಾ ಇದೆ. ಮಹಾರಾಷ್ಟ್ರ ಮಾದರಿಯಲ್ಲಿ ಕರ್ನಾಟಕ ಶಿಂಧೆ ಆಗ್ತಾರಾ DK Shivakumar ಅವರು? ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ ಬಂಡಾಯ ಹೇಳ್ತಾರ? ರಾಜಕೀಯ ಪಡಸಾಲೆಯಲ್ಲಿ ಈಗ ಚರ್ಚೆಗಳಾಗ್ತಾ ಇರುವಂತದ್ದು DK Shivakumar ಅವರ ನೆಕ್ಸ್ಟ್ ಸ್ಟೆಪ್ ಏನು ಅನ್ನೋದ್ರ ಬಗ್ಗೆ ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಎಲ್ಲರ ಚಿತ್ತ ನೆಟ್ಟಿರುವಂತದ್ದು D C M D K Shivakumar ಅವರ ಮುಂದಿನ ಹೆಜ್ಜೆ ಅಂತ.
ಕಾಂಗ್ರೆಸ್ನಲ್ಲಿ ಅಂತೂ ಇಂತೂ ನವೆಂಬರ್ ಕ್ರಾಂತಿಯ ಕಿಡಿ ಸ್ಫೋಟಗೊಂಡೇ ಬಿಟ್ಟಿದೆ. ಯತೀಂದ್ರ ಸಿದ್ದರಾಮಯ್ಯ ಅವರ ಒಂದು ಹೇಳಿಕೆಯಿಂದಾಗಿ ಈ ಕಿಡಿ ಹೊತ್ತುಕೊಳ್ಳೋ ಲಕ್ಷಣಗಳು ಎಲ್ಲವೂ ಕೂಡ ಕಾಣ್ತಾ ಇದೆ. ಸಿದ್ದರಾಮಯ್ಯ ಟೀಮ್ನಿಂದ ಡಿಕೆಶಿಗೆ ಕೊಟ್ಟಿರ್ತಕ್ಕಂಥ ಬಿಗ್ಗೆಸ್ಟ್ ಶಾಕ್ ಇದು. ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ವಿಚಾರದಲ್ಲಿ ಸತೀಶ್ ಜಾರಕಿಹೊಳಿ ಅನ್ನೋ ಹಿಂಟ್ ಇದೆಯಲ್ಲ, ಇದನ್ನ ಬೇರೆ ಯಾರೋ ಹೇಳಿದ್ರೆ ಇಷ್ಟು ವೇಟೇಜ್ ಬರ್ತಾ ಇರ್ಲಿಲ್ಲ. ಸಿಎಂ ಪುತ್ರ ಈ ವಿಚಾರವನ್ನ ಬಹಳ ಕ್ಲಿಯರ್ ಆಗಿ ಹೇಳಿದ್ರು. ನಮ್ಮ ತಂದೆಯವರು ಈಗ ರಾಜಕೀಯದ ಆ ಒಂದ್ ರೀತಿಯ ಈ ಈ ಈ ಹಂತದ ಅಂತಿಮ ಘಟ್ಟದಲ್ಲಿ ಇದ್ದಾರೆ, ಹಾಗಾಗಿ ಮುಂದೆ ಇದನ್ನ ಲೀಡ್ ಮಾಡೋದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಸೂಕ್ತ ಅನ್ನುವಂಥ ಮಾತಿದೆಯಲ್ಲ. ಈಗ ಎಷ್ಟೇ ಅದಕ್ಕೆ ತೇಪೆ ಹಚ್ಚಿದ್ರು ಕೂಡ ಇದು ಸಿಎಂ ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂದಂಗೆ ಕೇಳಿಸುತ್ತೆ.
ಮಹಾರಾಷ್ಟ್ರದಲ್ಲಿ ಶಿಂಧೆ ಅವರ ನಡೆ ಬಹಳ ಕುತೂಹಲಕ್ಕೆ ಕಾರಣವಾಗಿತ್ತು. ಯಾವ ರೀತಿಯಾಗಿ ಅವರು ತೊರೆದು ಪಕ್ಷವನ್ನ ತೊರೆದು ಬಿಜೆಪಿಗೆ ಸೇರ್ಪಡೆ ಆದ್ರು, ಅದೇ ಮಾದರಿಯಲ್ಲಿ ಡಿ ಸಿ ಎಂ ಆಗಿರುವಂತ DK Shivakumar ಅವರು ಕೂಡ ಪಕ್ಷವನ್ನ ತೊರೆದು ಬಿಜೆಪಿಗೆ ಸೇರ್ಪಡೆಗೊಳ್ತಾರಾ? ಇಂಥ ಒಂದು ಚರ್ಚೆಗಳು ಇವತ್ತು ನಿನ್ನೆಯಿಂದಲ್ಲ, ಒಂದು ವರ್ಷದ ಹಿಂದಿನಿಂದಲೂ ಕೂಡ ಕೇಳಿ ಬರ್ತಾ ಇದೆ. ಎಚ್ ಡಿ ಕುಮಾರಸ್ವಾಮಿ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಕಾಂಗ್ರೆಸ್ನಲ್ಲಿ ಶಿಂಧೆ ಅನ್ನೋರು ಒಬ್ರು ಇರ್ತಾರೆ, ನೋಡಿ ವೇಟ್ ಮಾಡಿ ಅಂತೇಳಿ, ಕಾಲವೇ ಉತ್ತರಿಸುತ್ತೆ ಅಂತೇಳಿ ಅವ್ರು ಹೇಳಿದ್ರು. ಈಗ ಅದೇ ರೀತಿಯಾದಂತಹ ಬೆಳವಣಿಗೆ ಆಗ್ತಾ ಇದೆ. ಮಹಾರಾಷ್ಟ್ರ ಮಾದರಿಯಲ್ಲಿ ಕರ್ನಾಟಕ ಶಿಂಧೆ ಆಗ್ತಾರಾ DK Shivakumar ಅವರು? ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ ಬಂಡಾಯ ಹೇಳ್ತಾರ? ರಾಜಕೀಯ ಪಡಸಾಲೆಯಲ್ಲಿ ಈಗ ಚರ್ಚೆಗಳಾಗ್ತಾ ಇರುವಂತದ್ದು DK Shivakumar ಅವರ ನೆಕ್ಸ್ಟ್ ಸ್ಟೆಪ್ ಏನು ಅನ್ನೋದ್ರ ಬಗ್ಗೆ ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಎಲ್ಲರ ಚಿತ್ತ ನೆಟ್ಟಿರುವಂತದ್ದು D C M D K Shivakumar ಅವರ ಮುಂದಿನ ಹೆಜ್ಜೆ ಅತ್ತ.